ಹದಿನಾರನೇ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಪ್ರತಿ ವರ್ಷ ಬರ್ತಾಯಿರ್ತೀವಿ ನಾವೂ ಲಾಸ್ಟ್ ಇಯರ್ ಬಂದಿದ್ದು ಇದೊಂಥರ ನಮ್ಮದು ಮನೆ ಹಬ್ಬ ಥರ ಇಲ್ಲಿ ಫೆಸ್ಟಿವಲ್ ನಡೆದರೆ ನಮ್ಮ ಮನೆಗೆ ನಾವೇ ಬಂದು ನಿಮ್ಮ ಮುಂದೆ ಒಂದು ಹೆಮ್ಮೆ ಅನಿಸುತ್ತೆ ಇವತ್ತು ಕನ್ನಡ ಸಿನಿಮಾ ಎಷ್ಟು ಮಟ್ಟಿಗೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಲಿ ನಮ್ಮದು ಬಾವುಟ ಇದ್ದೀವಿ ಅಂದರೆ ಅದು ಭಾಳ ಖುಷಿಯಾಗುತ್ತೆ ಇವತ್ತು ಆ ಫಿಲ್ಮ್ ಫೆಸ್ಟಿವಲ್ಗೆ ನಾವು ಚೀಫ್ ಗೆಸ್ಟರ್ ಬಂದಿರೋದು ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರು ಅವ್ರ ಜೊತೆ ಪಡ್ತಾಯಿರೋದು ಭಾಳ ಖುಷಿಯಾದ ವಿಷಯ ಹಾಗೂ ಕಿಶೋರ್ ನಾವು ಕಿಶೋರ್ ನಮ್ಮ ಜೊತೆ ರಾಕ್ಷಸ ಪಿಕ್ಚರ್ ಹಿಂಜರಾಗಿದ್ದೀವಿ ಮತ್ತು ನೋಡಿದ ತಕ್ಷಣ ಜ್ಞಾಪಕ ಆಯ್ತು ಒನ್ ಆಫ್ ದ ಫೈನಸ್ಟ್ ಆ್ಯಕ್ಟ್ರ್ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಪ್ರಿಯಾಂಕಾ ಮೋಹನ್ ಅವರು ಅಷ್ಟೇ ಅವರು ಕ್ಯಾಪ್ಟನ್ ಮಿಲ್ಲರ್ ಇಲ್ಲೇ ಓದಿರೋ ಹುಡುಗಿ ಅವರು ಬಂದ್ಬಿಟ್ಟು ಹುಡುಗಿ ಅವರು ತಮಿಳ್ ಸಿನಿಮಾದಲ್ಲಿ ಜಾ ಜಾಸ್ತಿ ಮಾಡ್ತಾ ಇದ್ದಾರೆ ಸೊ ಎಲ್ಲ ನಮ್ಮ ಉಮಾಶ್ರೀ ಅವರು ಇದ್ದಾರೆ ಆಮೇಲೆ ಸಾಯಿ ಪ್ರಕಾಶ್ ಅವರು ದೊಡ್ಡಣ್ಣವರು ರಾಪ್ಚಂದ್ ವೆಂಕಟೇಶ್ ಅವರು ಎಲ್ಲರೂ ಇದ್ದಾರೆ ಭಾಳ ಖುಷಿಯಾಗುತ್ತೆ ಬಂದು ಈ ರೀತಿ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳೋದು ತುಂಬ ಖುಷಿಯಾಗುತ್ತೆ ನಾನು ಅಷ್ಟು ಜಸ್ಟ್ ಇವತ್ತನ ನನ್ನ ಸರ್ಜರಿ ಮೂಡಿಸಿದ ಬಂದೆ ನಿಮ್ಮ ಈ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ ಯಾಕಂದರೆ ನಿಮ್ಮ ಒಂದು ಬೆಸ್ಟ್ ವಿಶ್ಯಸ್ಸು ಪೂಜೆ ಪುರಸ್ಕಾರ ನಮಗೆ ಇವತ್ತು ಇಲ್ಲಿವರೆಗೂ ತಮ್ಮ ನಿಲ್ಲಿಸಿದೆ ನಾನು ಯಾವತ್ತೂ ನಿಮ್ಮ ಈ ಪ್ರೀತಿ ವಿಶ್ವಾಸ ಮರೆಯಲ್ಲ ಇನ್ನೇನು ನಾಳೆದಿಂದ ಶೂಟಿಂಗ್ ಶುರು ಮಾಡ್ತಾ ಇದ್ದೀನಿ ನಮ್ಮೆರೂ ಸಹಕಾರ ವಿಶೇಷ ಸಿಕ್ಕಿತ್ತು ಅದೇ ಥರ ಸಹಕಾರ ಇರುತ್ತೆ ಅಂತ ಭಾವಿಸ್ತೀನಿ ಅದೇ ಎನರ್ಜಿ ಇರುತ್ತೆ ಅದೇ ಪವರ್ ಇರುತ್ತೆ ಪವರ್ ಹೋಗೋಣ ಯಾಕಂದರೆ ನೀವು ಎಲ್ಲರ ಆಶೀರ್ವಾದ ಇರೋದ್ರಿಂದ ಖಂಡಿತ ಪವರ್ ಇದ್ದೇ ಇರುತ್ತೆ ಖಂಡಿತ ಸಿನ್ಸಿಯರಾಗಿ ವರ್ಕ್ ಮಾಡ್ತೀನಿ ಏನು ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಒಂದು ಒಂದು ಥೀಮ್ ಮಾಡಿದ್ದಾರೆ ಅದು ಭಾಳ ಅರ್ಥಪೂರ್ಣ ಅಂತ ನಾನು ಭಾವಿಸ್ತೀನಿ ಯಾಕಂದರೆ ಇಲ್ಲಿ ಕರ್ನಾಟಕದಲ್ಲಿ ಎಲ್ಲ ಭಾಷೆ ಆಗಲಿ ಯಾವುದೇ ಭಾಷೆ ಆಗಲಿ ಯಾವುದೇ ಜನಾಂಗ ಆಗಲಿ ನಾವು ಯಾವತ್ತು ಎರಡು ಕೈಯಿಂದ ಸ್ವಾಗತಿಸ್ತೀವಿ ಹಾಗೂ ಪ್ರೀತಿಸ್ತೀವಿ ಸೊ ಇವತ್ತು ಏನು ಇವರು ಥೀಮ್ ಮಾಡಿದರೆ ನನಗೆ ಭಾಳ ಅಟ್ರಾಕ್ಟ್ ಆಯಿತು ಭಾಳ ಆಯ್ತು ಸೊ ಎಲ್ರಿಗೂ ಒಳ್ಳೆದಾಗಿ ಜೈ ಹಿಂದ್ ಜೈ ಕರ್ನಾಟಕ